ಬೆಂಗೇರಿಯ ಸರ್ಕಲ್‌ನಲ್ಲಿ ಹಜರತ್ ಖಾಜಾ ಗರೀಬ್ ನವಾಜ್ ಅವರ ಚಟ್ಟಿ ಉರುಸ್ ಪ್ರಯುಕ್ತ ಬೆಂಗೇರಿಯ ಯಂಗ್ ಕಮಿಟಿ ವತಿಯಿಂದ ಶರ್ಬತ್ ವಿತರಣಾ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಈ ಸೇವಾ ಕಾರ್ಯಕ್ಕೆ ಸರ್ವಧರ್ಮ ಸಮಾಜ ಸೇವಕರಾದ ಡಾಕ್ಟರ್ ರಮೇಶ್ ಮಹಾದೇವಪ್ಪನವರ್ ಅವರು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಸಮಾಜ ಸೇವೆಯ ಮಹತ್ವ ಹಾಗೂ ಸರ್ವಧರ್ಮ ಸಮಾನತೆಯ ಸಂದೇಶವನ್ನು ಸಾರಲಾಯಿತು. ಸಾರ್ವಜನಿಕರಿಗೆ ಶರಬತ್ ವಿತರಿಸುವ ಮೂಲಕ ಉರುಸ್ನ ಆತ್ಮೀಯತೆ ಮತ್ತು ಭಾವೈಕ್ಯತೆಯನ್ನು ವ್ಯಕ್ತಪಡಿಸಲಾಯಿತು. ಕಾರ್ಯಕ್ರಮದಲ್ಲಿ ಮೌಲಾ ಸಾಬ್ ಮುಲ್ಲಾ, ಸಿಕಂದರ್ ಮುಲ್ಲಾ, ಕಾಶಿಂ ಕೂಡಲಗಿ, ಇಬ್ರಾಹಿಂ ಲೋಧಿ, ನಿಜಾಂ ಕೆರೆಕಟ್ಟಿ, ಶೌಕತ್ ಅಲಿ, ಸೈಯದ್ ಬಶೀರ್ ಮಂಚನಕೊಪ್ಪ, ಅಬ್ದುಲ್ ಸತ್ತಾರ್, ಹನೀಫ್ ಬಿಸ್ತಿ, ಯುನೋಸ್ ಇಂಡಿಕರ್, ಮೊಹಮ್ಮದ್ ಶಿರಾಜ್, ದಾದಾಪೀರ್, ಅಬ್ಜಲ್ ಯರಗಟ್ಟಿ, ಸರ್ಫ್ರಾಜ್ ಸೇರಿದಂತೆ ಅನೇಕ ಯುವಕರು ಉಪಸ್ಥಿತರಿದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಬೆಂಗೇರಿಯ ಯಂಗ್ ಕಮಿಟಿಯ ಈ ಸೇವಾ ಕಾರ್ಯಕ್ಕೆ ಸಾರ್ವಜನಿಕರಿಂದ ಮೆಚ್ಚುಗೆ ವ್ಯಕ್ತವಾಯಿತು.